ಯಾವುದೇ ಒಂದು ಅನುಭವ ಇಲ್ಲದಂಥ ಶಾಸಕರನ್ನ ತಾಲೂಕಲ್ಲಿ ತಾವೆಲ್ಲ ಆಶೀರ್ವಾದ ಆರೈಕೆಯನ್ನ ಮಾಡಿದ್ವಿ. ನಮಸ್ಕಾರ. ಏನು ಇವತ್ತಿನ ದಿವಸ ವಿಶೇಷವಾದ ದಿನ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಒಬ್ಬ ಲೋಕಸಭಾ ಸದಸ್ಯರಾಗಿ ಅತಿ ಹೆಚ್ಚು ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಲೋಕಸಭಾ ಕ್ಷೇತ್ರದಲ್ಲಿ ಏನಾದರೂ ಅಭಿವೃದ್ಧಿ ಅಭಿವೃದ್ಧಿಯನ್ನ ಆಗಿದ್ರೆ ಅದು ನಮ್ಮ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರ ಸಹೋದರರಂತ ಡಿ ಕೆ ಸುರೇಶ್ರು. ಇವತ್ತು ನರೇಗಾದಲ್ಲಿ ಆಗಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಕ್ರಮ ಅವರ ಲೋಕಸಭಾ ಕ್ಷೇತ್ರದಲ್ಲಿ ಅವರ ಅವಧಿನಲ್ಲಿ ಇಡೀ ನಮ್ಮ ಭಾರತ ದೇಶಕ್ಕೆ ಮೊದಲನೇ ಪ್ರಶಸ್ತಿನ ಸಹ ಸಿಕ್ಕಿದೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಆ ರೀತಿಯಲ್ಲಿ ಇಡೀ ಕನಕಪುರ ಲೋಕಸಭಾ ಕ್ಷೇತ್ರ ವ್ಯಾಪ್ತಿನಲ್ಲಿ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಇರ್ಬೋದು, ಇಡೀ ರಾಜ್ಯದಲ್ಲಿರ್ಬೋದು, ಹಲವಾರು ಎಲ್ಲ ಲೋಕಸಭಾ ಬೇರೆ ಸದಸ್ಯರುಗಳಿಗೆ, ಶಾಸಕರುಗಳಿಗೆ ಹಲವಾರು ಮಾರ್ಗದರ್ಶಕರಾಗಿ ಹಲವಾರು ನಾವು ಹೋದಾಗ ನಮಗೂ ಸಲಹೆ ಸೂಚನೆಗಳನ್ನು ಕೊಟ್ಟಂತ ನಮ್ಮ ಸುರೇಶ್ ಅಣ್ಣನವರು, ಅವರು ಹೇಗೆ ಕಳೆದ ಲೋಕಸಭಾ ಚುನಾವಣೆ ಇರ್ಬೋದು, ಕಳೆದ ವಿಧಾನಸಭಾ ಚುನಾವಣೆ ಇರ್ಬೋದು, ನಾನು ಬಹಳ ಹತ್ತಿರದಲ್ಲಿ ನೋಡಿದಂಥದ್ದು, ಕೇಳಿದಂಥದ್ದು, ಆ ಕ್ಷೇತ್ರಗಳಾಗ ಅವ್ರು ಮಾಡಿರ್ತಕ್ಕಂಥ ಕೆಲಸವನ್ನು ನೋಡಿದಂಥದ್ದು, ಇಡೀ ದೇಶದಲ್ಲಿ ರಾಜ್ಯದಲ್ಲಿ ಮೊದಲನೇದು ಲೋಕಸಭಾ ಕ್ಷೇತ್ರ ಕನಕಪುರ ಲೋಕಸಭಾ ಕ್ಷೇತ್ರದಲ್ಲಿ ಸುರೇಶ್ ಅಣ್ಣವರು ಲೋಕಸಭಾ ಸದಸ್ಯರಾಗಿದ್ದಂಥ ಸಂದರ್ಭದಲ್ಲಿ, ಎರಡನೇದು ಏನು ಅತಿ ಯಾವುದೇ ಒಂದು ಅನುಭವ ಇಲ್ಲದಂಥ ಶಾಸಕರನ್ನ ತಾಲೂಕಲ್ಲಿ ತಾವೆಲ್ಲ ಆಶೀರ್ವಾದ ಆರೈಕೆಯನ್ನ ಮಾಡಿದ್ವಿ, ತಾಲೂಕಲ್ಲೂ ಅಭಿವೃದ್ಧಿ ಕಾರ್ಯಕ್ರಮಗಳಾಗಿರ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ಪಕ್ಕದ ಕ್ಷೇತ್ರ ಗೌರಿಬಿದನೂರಲ್ಲೂ ಸಹ ಶಿವಶೇಖರ ರೆಡ್ಡಿ ಅವರು ಅವರು ಸಹ ಅದೇ ರೀತಿಯಲ್ಲಿ ಕೆಲಸವನ್ನ ಮಾಡ್ಕೊಂಡು, ಎಲ್ಲ ಒಂದ್ ಕಡೆ ಇದು ಆ ಕ್ಷೇತ್ರಗಳಿಗೆ, ಆ ತಾಲೂಕಿಗೆ ಇದು ಹಿನ್ನಡೆ ಆದಂತ ಇವತ್ತು ಭಾವಿಸ್ತಾ ಇದೆ. ಆದ್ರೂ ಸಹ ಅದನ್ನು ಮನಗೊಂಡಂತ ಆ ಕನಕಪುರದ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಸೇರಿ, ಇಲ್ಲ ನೀವು ಬೊಮ್ಮಲಿಗೆ ನಿರ್ದೇಶಕರಾಗಲೇಬೇಕು ಅಂತಂತ ಹೇಳಿ ಆ ಭಾಗದಲ್ಲಿ ಎಲ್ಲರೂ ಸೇರಿ ಅವ್ರನ್ನ ಬೊಮ್ಮಲಿನ ನಿರ್ದೇಶನ ಮಾಡಿ ಇವತ್ತು ಬೊಮ್ಮಲಿನ ಅಧ್ಯಕ್ಷರಾಗಿ ಇವತ್ತು ಪ್ರಥಮ ಬಾರಿಗೆ ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿಗೆ ಬಂದಿರೋದು ನಮ್ಮ ನಿಮ್ಮೆಲ್ಲರ ಒಂದು ಪುಣ್ಯ ಅಂತ ಹೇಳಿದ್ರೆ ತಪ್ಪಾಗಲಾರದು. ಬೊಮ್ಮಲಿನ ಅಧ್ಯಕ್ಷರಾಗಿ ಇವತ್ತು ನಮ್ಮ ತಾಲೂಕಿಗೆ ಬಂದಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ಮತ್ತು ಸಿದ್ದರಾಮಯ್ಯನವರು ಇರ್ಬೋದು, ಡಿ ಕೆ ಶಿವಕುಮಾರ್ ಇರ್ಬೋದು, ಇವತ್ತು ಇಲ್ಲ, ನಾವು ಈ ರಾಜ್ಯದಲ್ಲಿ ಬಂದಂಥ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿಗಳನ್ನು ಕೊಟ್ಟಂತ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ದಿವಾಳಿ ಆಗ್ತದೆ ಅಂತಂತ ಹೇಳಿ ಪ್ರಧಾನಮಂತ್ರಿಗಳಿಂದ ಹಿಡಿದು ದೇವೇಗೌಡರಿಂದ ಹಿಡಿದು ಕುಮಾರಸ್ವಾಮಿ ಅವರು ಎಲ್ಲ ಟಿ ವಿ ಮಾಧ್ಯಮಗಳಲ್ಲಿ ಜನರಿಗೆ ಪ್ರಚಾರಕ್ಕೆ ಹೋದಾಗ ಹೇಳಿರೋದು ನಾವು ನೀವೆಲ್ಲ ನೋಡಿದ್ದೀವಿ. ಇವತ್ತು ನಮ್ಮ ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬರ ತಲಾ ಆದಾಯ ಇವತ್ತು ಎರಡು ಲಕ್ಷ ರೂಪಾಯಿ ಇದೆ. ಇವತ್ತು ಆ ನಿಟ್ಟಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ ಇವತ್ತು ನುಡಿದಂತೆ ನಡೆದಿದೆ. ಆ ಒಂದು ಈ ಕಾರ್ಯಕ್ರಮದ ಅವ್ರ ಜೊತೆಯಲ್ಲಿ ಬಂದಿರತಕ್ಕಂಥ ಬಹಳ ಚಿರಪರಿಚಿತರು, ಸುಮಾರು ನನಗೆ ಪರಿಚಯ ಆಗಿ ಇಪ್ಪತ್ತು ವರ್ಷ ಆಯ್ತು ರವಿಯಣ್ಣವರು. ಇಪ್ಪತ್ತು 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 ನಾಲ್ಕು ವರ್ಷನೇ ಆಯ್ತು. ನಮ್ಮ ಊರಲ್ಲಿ ನಮ್ಮ ಹಳೆ ಮನೆ ದನ ಕಟ್ಟಾಕ್ತಿದ್ ಮನೆಗೆ ಒಂದಿನ ಬಂದಿದ್ರು, ಏನ್ ಎಂಟಣಪ್ಪ ಇನ್ನ ಹಿಂಗೆ ಇದೆ ಅಂತಂದ್ರು. ಅಲ್ಲೇ ಊಟ ಮಾಡ್ಕೊಂಡ್ ಬಂದ್ರು. ಅಲ್ಲಿಂದ ಇಲ್ಲಿವರೆಗೂ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ನಮಗೆ ಏನಾದರೂ ಪಕ್ಷದ ಪರವಾಗಿ ಯಾವುದೇ ವಿಷಯದಲ್ಲಿ ಉಸ್ತುವಾರಿ ಅಂದ್ರೆ ರವಿಯಣ್ಣವ್ರು ಅಂದ್ಕೊಂಡು ನಾವು ಭಾವನೆ ಮಾಡ್ಕೊಂಡು ಭಾವಿಸ್ಕೊಂಡು ಎಲ್ಲಾ ರೀತಿ ಒತ್ತು ಕೊಡ್ತಕ್ಕಂಥ ಎಂ ಎಸ್ ಸಿ ಅವರಾದಂಥ ರವಿಯಣ್ಣವರೇ, ಎಲ್ಲ ನಮ್ಮ ಬ್ಲಾಕ್ ಅಧ್ಯಕ್ಷರುಗಳೇ, ನಮ್ಮ ತೂಗೆರೆ ಬ್ಲಾಕ್ ಅಧ್ಯಕ್ಷರುಗಳೇ, ನಮ್ಮ ಹಿರಿಯ ಮುಖಂಡರಾದಂಥ ಜೆ ಜಾಲಪ್ಪನವರ ಮೊಮ್ಮಗರಾದಂಥ ಅರವಿಂದ್ರ ಅವರೇ, ನಮ್ಮ ಪ್ರಾಧಿಕಾರದ ಅಧ್ಯಕ್ಷರಾದಂಥ ಚಂಚೇಗೌಡ್ರೆ, ಎಲ್ಲ ಗೌರವ ನಗರಸಭೆಯ ಎಲ್ಲ ಗೌರವ ಸದಸ್ಯರುಗಳೇ, ಯೂತ್ ಕಾಂಗ್ರೆಸ್ಸಿನ ಅಧ್ಯಕ್ಷರುಗಳೇ, ಪದಾಧಿಕಾರಿಗಳೇ, ಎಲ್ಲ ಎಸ್ ಸಿ ಎಸ್ ಟಿ ಶೆಲ್ಲಿನ ಎಲ್ಲ ಪದಾಧಿಕಾರಿಗಳೇ, ಅದನ್ನ ಬಂದಿರೋ ಸಂತೋಷ. ಅವ್ರಿಗೆ ಸಮಯದ ಅಭಾವನೂ ಇದೆ, ಇವಾಗ ಎರಡು ಕಡೆ ಅವ್ರು ಹೋಗ್ಬೇಕಾಗ್ತದೆ. ಅದರಿಂದ ಅವರು ಏನು ನಮಗೆ ಮಾರ್ಗದರ್ಶನವನ್ನು ಕೊಡ್ತಾರೋ ಅವರು ಬಂದಿರ್ತಂದವರೇ ವಿವರವಾಗಿ ಹೇಳ್ತಾರೆ. ಅದ್ರ ಮುಂದಿನಗಳಲ್ಲಿ ನಾವು ಕಾಂಗ್ರೆಸ್ ಪಕ್ಷವನ್ನ ಉಳಿಸಿ ಬೆಳೆಸೋಂಥ ಕೆಲಸನ ಮಾಡ್ಕೊಂಡು ಹೋಗೋಣ ಅಂತ ಈ ಸಂದರ್ಭದಲ್ಲಿ ಹೇಳಿ ನಾನು ನನ್ನ ಮಾತನ್ನು ವಿರಾಮ ಕೊಡ್ತೀನಿ. ನಮಸ್ಕಾರ.